ಹಾಯ್ ಫ್ರೆಂಡ್ಸ್ ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಸೂಪರ್ ಆಗಿದ್ದೀನಿ. ನಂತರ ನೀವು ಕೂಡ ಸೂಪರ್ ಆಗಿದ್ದೀರಿ, ಇರ್ತೀರಿ ಅನ್ನೋದೇ ನನ್ನ ಭಾವನೆ. ನಾನು ಈಗ ಎರಡು ವಿಡಿಯೋಗಳ ಮೊದಲು ನಮ್ಮ ಮಂಗಳೂರು ಅಪಾರ್ಟ್ಮೆಂಟಿನ ಹೋಮ್ ಟೂರ್ ನಿಮಗೆ ತೋರಿಸಿದ್ನಲ್ವಾ, ಆ ವಿಡಿಯೋದಲ್ಲಿ ನಾನು ಕೊನೆಗೆ ಹೇಳಿದ್ದೆ, ನಮಗೆ ಬಾಡಿಗೆದಾರರು ಯಾವ ರೀತಿಯ ತೊಂದರೆ ಕೊಟ್ಟರು ಅದನ್ನು ನಿಮಗೆ ಫುಲ್ ಎಕ್ಸ್ಪ್ಲೇನ್ ಮಾಡ್ತೀನಿ, ಅದರ ಅದಕ್ಕಾಗಿಯೇ ಒಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ ಅಲ್ವಾ. ಆ ವಿಷಯವನ್ನೇ ಇವತ್ತು ನಿಮ್ಮೊಟ್ಟಿಗೆ ಮಾತಾಡೋಣ ಅಂತ. ಏನು ಗೊತ್ತಾ ಫ್ರೆಂಡ್ಸ್, ಎಲ್ಲರೂ ಏನು ಹೇಳ್ತಾರೆ, ಅಯ್ಯೋ ಓನರ್ ತೊಂದರೆ ಕೊಟ್ಟರು ತೊಂದರೆ ಕೊಟ್ಟರು ತೊಂದರೆ ಕೊಟ್ಟರು ಅಂತಿರ್ತಾರಲ್ವಾ. ನಾವು ನೋಡಿ, ನಾವೀಗ ಮೂರು ವರ್ಷದಿಂದ, ಮೂರು ವರ್ಷ ಆಗಲಿಲ್ಲ, ಇನ್ನೂ ಎರಡು ಮುಕ್ಕಾಲು ವರ್ಷ ಆಯಿತು ಬೆಂಗಳೂರಿಗೆ ಶಿಫ್ಟ್ ಆಗಿದ್ದೀವಿ. ಆವಾಗಿಂದ ನಾವು ಆ ಮನೇನ ಹೊಸ ಅಪಾರ್ಟ್ಮೆಂಟ್ ಬಾಡಿಗೆ ಕೊಟ್ಟಿದ್ವಿ. ನಾವು ಎಮ್ ಡಿ ಮಾಡ್ತಿದ್ದ ಸ್ಟೂಡೆಂಟ್ಸ್ ಮೂರು ಜನ ಇದ್ದರು ನಮ್ಮ ಮನೆಯಲ್ಲಿ. ಅವರು ಒಂದೂವರೆ ವರ್ಷ ಇದ್ದು, ಅವರದ್ದು ಒಂದು ಕಾಲು ವರ್ಷ ಇದ್ದು, ಅವರ ಸ್ಟಡೀಸ್ ಮುಗೀತು, ಅವ್ರು ಖಾಲಿ ಮಾಡ್ಕೊಂಡು ಹೋದರು. ಆಮೇಲೆ ಬಾಡಿಗೆ ಕೊಟ್ವಿ. ಅದೇ ಹೇಳಿದ್ನಲ್ಲ, ನಮಗೆ ಜೀವಮಾನದಲ್ಲಿ ನೋಡದೇ ಇರುವಂತಹ, ಕೇಳದೇ ಇರುವಂತಹ ಪುರಾಣವನ್ನು ಭಾರೀ ಬಿಗಿದ್ಲು ಅವಳು, ಬಾಡಿಗೆಗಿದ್ದವಳು. ಆ ವಿಷಯವನ್ನು ನಿಮ್ಗೆ ಹೇಳ್ತೀನಿ. ನಾವು ಬಾಡಿಗೆ ಕೊಟ್ಟ ನಂತರ ನಾವು ಮಂಗಳೂರಿಗೆ ಕಾಲೂ ಹಾಕಲಿಲ್ಲ. ಅವರಷ್ಟಕ್ಕೆ ಅವರಿದ್ದರು, ನಮ್ಮಷ್ಟಕ್ಕೆ ನಾವು ಇಲ್ಲಿದ್ದೀವಿ. ಬಾಡಿಗೆ ಕರೆಕ್ಟಾಗಿ ಹಾಕ್ತಾಯಿದ್ರು. ಬಟ್ ಏನೇನು ಆಯಿತು ಎಲ್ಲ ನಿಮಗೆ ನಾನು ಮುಂದೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ನಾವು ಹೇಳ್ತೀವಲ್ವ ಎಜುಕೇಟೆಡ್ ಪೀಪಲ್ ಅಂತ. ಎಜುಕೇಟೆಡ್ ಪೀಪಲ್ ಅಂದರೆ ಅವ್ರಿಗೆ ನಾಲೆಜ್ ಇರುತ್ತೆ ಅಂತ ನಾವು ತಿಳ್ಕೊಂಡಿರ್ತೀವಿ. ಬಟ್ ಎಜುಕೇಟೆಡ್ ಪೀಪಲ್ ಆಗಿ ಇಷ್ಟು ಕಾಮನ್ ಸೆನ್ಸ್, ಪ್ರಪಂಚ ಜ್ಞಾನ ಇಲ್ಲದೇ ಇರುವಂತಹ, ಅದು ಒಬ್ಬಳು ಲೇಡಿ ಬಾಯಿಗೆ ಬಂದ ರೀತಿಲಿ ಮಾತಾಡಿದ್ದು ರೆಕಾರ್ಡ್ ಮಾಡಿ ಇಟ್ಕೊಳ್ಬೇಕಿತ್ತು ನನಗೆ. ಆ ಮೊಮೆಂಟಿಗೆ ನಮಗೆ ರೆಕಾರ್ಡ್ ಮಾಡೋಕ್ಕೆ ಅಂದಾಜಾಗಲಿಲ್ಲ. ಏನು ವಿಷಯ ಅದನ್ನೆಲ್ಲ ನಿಮಗೆ ಮುಂದೆ ಹೇಳ್ತಾ ಹೋಗ್ತೀನಿ, ಬನ್ನಿ. ನೋಡಿ ಫ್ರೆಂಡ್ಸ್, ನಾವು ಇಪ್ಪತ್ತೊಂಬತ್ತು ವರ್ಷ ಬಾಡಿಗೆ ಮನೆಗಳಲ್ಲೇ ಜೀವನ ಮಾಡಿದವರು. ಆದರೆ ಬಾಡಿಗೆದಾರರಾದ ನಾವು ಹಾಗೂ ನಮ್ಮ ಓನರ್ಗಳ ಸಂಬಂಧ ಅಷ್ಟು ಚೆನ್ನಾಗಿತ್ತು. ಏನು ಗೊತ್ತಾ ಫ್ರೆಂಡ್ಸ್, ನಾವು ರಿಟೈರ್ಡ್ ಆಗ ಆದ ನಂತರ ಅಲ್ಲಿ ಮಂಗಳೂರಲ್ಲೇ ಸೆಟಲ್ ಆಗೋಣ ಅಂತ ಆ ಮನೆ ಪರ್ಚೇಸ್ ಮಾಡಿದ್ವಿ. ಈಗ ಕರೆಕ್ಟು ತ್ರೀ ಇಯರ್ಸ್ ಬ್ಯಾಕ್. ಆದರೆ ನಮಗೆ ಬೆಂಗಳೂರು ಈ ಮನೆಗೆ ಬರೋಣ, ಮಕ್ಕಳು ಚಿಕ್ಕವಳು ಇಲ್ಲೇ ಇದ್ದಾಳೆ, ದೊಡ್ಡವಳು ಫಾರಿನಿಂದ ಬರುವಾಗ ಬೆಂಗಳೂರೇ ಆರಾಮಾಗತ್ತೆ ಅಂತ ನಾವು ಬೆಂಗಳೂರಿಗೆ ಶಿಫ್ಟ್ ಆಗಿಬಿಟ್ವಿ. ಆ ಮನೆನ ಹೊಸ ಅಪಾರ್ಟ್ಮೆಂಟ್ ಅದು ಬಾಡಿಗೆ ಕೊಟ್ಟು ಬಂದ್ವಿ. ಫಸ್ಟ್ ಬಾಡಿಗೆ ಕೊಟ್ವಿ, ಚೆನ್ನಾಗೇ ಇದ್ದರು ಬಾಡಿಗೆಯವರು. ಆಮೇಲೆ ಒಂದು ಒಬ್ರಿಗೆ ಬಾಡಿಗೆ ಕೊಟ್ವಿ.
ಅವರು ಅವರ ಲೇಡಿ ಇನ್ಚಾರ್ಜ್ ಆ ಮನೆಗೆ, ಅನ್ಮ್ಯಾರಿಡ್ ಲೇಡಿ ಒಬ್ಬಳು ಇನ್ಚಾರ್ಜ್. ಅವಳ ಅಕ್ಕ, ಭಾವ, ಅಮ್ಮ, ಅಪ್ಪ ಯಾರೋ ನಮ್ಮ ನಮ್ಮ ಮನೆಯಲ್ಲಿ ಬಾಡಿಗೆಗಿದ್ದವರು, ಆಯಿತಾ? ಆಯಿತು, ಲೆವೆನ್ ಮಂತ್ಸ್ ಯಾವಾಗಲೂ ಎಲ್ರಿಗೂ ಗೊತ್ತಿದೆಯಲ್ವಾ ಮನೆ ಎಗ್ರಿಮೆಂಟ್ ಹೇಗಿರುತ್ತೆ ಬಾಡಿಗೆ ಕೊಡುವಾಗ ಹನ್ನೊಂದು ತಿಂಗಳ ಎಗ್ರಿಮೆಂಟ್ ಇರುತ್ತೆ. ಹನ್ನೊಂದು ತಿಂಗಳ ಎಗ್ರಿಮೆಂಟ್ ಮಾಡಿಸಿದ್ವಿ. ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ತಿಂಗಳಲ್ಲಿ ಇವ್ರು ಬಾಡಿಗೆಗೆ ಬಂದರು. ಈಗ ನಮಗೆ ತಲೆನೋವು ಮಾಡಿಸಿರುವಂಥ ಜನ ಇದ್ದಾರಲ್ಲ, ಅವರು ಇಪ್ಪತ್ತ್ಮೂರು ಆಗಸ್ಟಲ್ಲಿ ಬಾಡಿಗೆ ಬಂದರು. ಆವಾಗ ಸೇಮ್ ಇದು ಎಗ್ರಿಮೆಂಟ್, ಈ ಎಗ್ರಿಮೆಂಟ್ ನಾವು ಮಾಡಿಸಿದ್ವಿ, ಅವ್ರ ಕೈಯಲ್ಲಿ ಕೊಟ್ಟು ಎಗ್ರಿಮೆಂಟ್ ಮಾಡಿಸಿರ್ತೀವಲ್ವ, ಮಾಡಿಸಿದ್ವಿ. ಇದ್ರ ಒಳಗಡೆ ಎಲ್ಲ ಡಿಟೇಲ್ ಆಗಿ ಏನೇನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇರುತ್ತೆ ಎಲ್ಲ ಇರುತ್ತೆ, ಎಲ್ಲನೂ ಮಾತಾಡಿಯೂ ಆಗಿತ್ತು, ಎಲ್ಲವೂ ಮಾಡಿ ಬಂದರು. ಹನ್ನೊಂದು ತಿಂಗಳು ಮುಗೀತು. ಹನ್ನೊಂದು ತಿಂಗಳು ಮುಗಿದ್ಮೇಲೆ ರಿನ್ಯೂವಲ್ ಮಾಡಬೇಕಲ್ವ ಪುನಃ ಎಗ್ರಿಮೆಂಟು. ಆವಾಗ ರಿನ್ಯೂವಲ್ ಮಾಡಿಸುವಾಗ ನಾವು ಹೇಳಿದ್ವಿ, ನಮ್ಮದೊಂದು ಪ್ಲ್ಯಾನ್ ಇದೆ, ಮನೆ ಸೇಲ್ ಮಾಡುವಂತಹ ಒಂದು ಪ್ಲ್ಯಾನ್ ಇದೆ. ಅದು ಜುಲೈಯಲ್ಲಿ ಟ್ವೆಂಟಿ ಫೋರ್ ಜುಲೈಯಲ್ಲಿ ರಿನ್ಯೂವಲ್ ಮಾಡಿಸಿದ್ವಲ್ಲ, ಆವಾಗ ಪ್ಲ್ಯಾನ್ ಇದೆ ಸೇಲ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಈ ನಾವು ಯಾ ತುಂಬ ಜನರಿಗೆ ಏನೋ ಬ್ರೋಕರ್ಸಿಗೆ ಹೇಳಲ್ಲ, ನಾವು ಪರಿಚಯ ಇರುವ ಒಬ್ಬರು ಬ್ರೋಕರಿಗೆ ಹೇಳ್ತೀವಿ, ಎಲ್ಲೋ ಅಪರೂಪಕ್ಕೆ ಒಂದು ಜನ ಕರ್ಕೊಂಡು ಬಂದರೆ ನೀವು ತೋರಿಸಿ ಮನೇನ, ಇಷ್ಟ ಆಯಿತು ಅವರು ತಗೊಳ್ಳುವ ಒಂದು ಪ್ಲ್ಯಾನ್ ಮಾಡಿದರು ಅಂದರೆ ನಾವು ನಿಮಗೆ ತಿಳಿಸ್ತೇವೆ, ಎರಡು ತಿಂಗಳು ನಿಮ್ಗೆ ಟೈಮೂ ಕೊಡ್ತೇವೆ ಮನೆ ನಿಮಗೆ ಶಿಫ್ಟ್ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿದ್ವಿ. ಆಯಿತು ಅಂತ ಹೇಳಿದರು. ನಮ್ಮ ಇದೇ ಎಗ್ರಿಮೆಂಟು ಇಪ್ಪತ್ತ್ಮೂರಲ್ಲಿ ಕೊಟ್ಟಂತಹ ಎಗ್ರಿಮೆಂಟು ರಿನ್ಯೂವಲ್ಲು ಡೇಟೆಲ್ಲ ಚೇಂಜ್ ಮಾಡಿ ಪುನಃ ಮಾಡಿಸಿದ್ವಿ. ಎಲ್ಲ ಸೈನ್ ಮಾಡಿ ಕೊಟ್ಟಿದ್ದಾರೆ, ಎಲ್ಲದಕ್ಕೂ ಆಯ್ತು ಹೇಳಿದ್ದಾರೆ. ನಾವೇನು ಅವರನ್ನು ಬಲವಂತವಾಗಿ ಮಾಡ್ಸೋಕ್ಕಾಗತ್ತಾ ಫ್ರೆಂಡ್ಸ್? ಇಲ್ವಲ್ಲ. ಅವರೇ ತುಂಬ ಚೆನ್ನಾಗಿದೆ ಹಾಗೆ ಹೀಗೆ ಅಂತ ಫಸ್ಟ್ ಎಗ್ರಿಮೆಂಟಲ್ಲೇ ಹೇಳಿದರು ಮನೆಗೆ, ಆಯಿತಾ? ಕಂಟಿನ್ಯೂ ಮಾಡಿದರು. ಆಯಿತು, ಸೆಪ್ಟೆಂಬರ್ ಹೊತ್ತಿಗೆ ನಮ್ಮ ಬ್ರೋಕರು ಒಂದು ಎರಡು ಮೂರು ಪಾರ್ಟಿನ ಕರ್ಕೊಂಡು ಹೋದರು ಮನೆ ತೋರ್ಸೋಕ್ಕೆ ಅಂತ. ಇಲ್ಲ, ನಾವು ಲೇಡೀಸ್ ಇರ್ತೇವೆ, ನಾವು ಬಿಡಲ್ಲ ಅಂತ ಯಾರಿಗೂ ನೆಟ್ಟಿಗೆ ಮನೆ ನೋಡೋಕ್ಕೆ ಬಿಡ್ತಿರ್ಲಿಲ್ಲ ಅವರು. ಯಾವುದೋ ಒಂದು ಪಾರ್ಟಿಗೆ ಬಿಟ್ಟಿದ್ರಂತೆ, ಮತ್ತು ಯಾವಾಗಲೂ ಹೆಂಗಸ್ರಿದ್ದೀವಿ ಆಗಲ್ಲ ಅಂಥೇಳಿ ಹೀಗೇ ಕಳಿಸ್ತಾಯಿದ್ರು. ಬ್ರೋಕರ್ ಹೇಳಿದರು, ಇಲ್ಲ ಅವರು ಮನೆ ತೋರ್ಸೋಕ್ಕೆ ಬಿಡಲ್ಲ, ಯಾರನ್ನು ಒಳಗಡೆ ಬಿಡಲ್ಲ ಅಂತ ಹೇಳಿದರು. ನಾವು ಯೋಚನೆ ಮಾಡಿದ್ವಿ, ಹಾಗಿದ್ದರೆ ನಾವು ಮನೆ ಖಾಲಿ ಮಾಡಿಸೋದು ಒಳ್ಳೆಯದು, ಯಾಕಂದರೆ ಮನೆ ತೋರ್ಸೋಕ್ಕೆ ಬಿಡಲ್ವಲ್ಲ ಅವರು ಅಂತ ನಾವು ನಮ್ಮ ನಾನು ನನ್ನ ಹಸ್ಬೆಂಡು ಮಾತಾಡ್ಕೊಳ್ತಿದ್ವಿ. ನಾವು ಅವರನ್ನು ಒಂದು ದಿವಸ ಫೋನಲ್ಲಿ ಕೇಳಿದ್ವಿ, ಮನೆ ನೋಡೋಕ್ಕೆ ಬರ್ತಾ ಇದ್ದಾರೆ, ಯಾಕೆ ನೀವು ತೋರ್ಸೋಕ್ಕೆ ಬಿಡಲ್ವಲ್ಲ, ಒಂದು ಸ್ವಲ್ಪ ತೋರಿಸ್ಬೋದಲ್ವಾ ಅಂತ ಹೇಳಿದರೆ, ನಮಗೆ ಸರಿಯಾಗಲ್ಲ, ನಾವು ಚೇಂಜ್ ಮಾಡ್ತೀವಿ ಅಂತ ಹೇಳಿದರು. ಆಯ್ತಪ್ಪ ಮಾಡಿ ಹಾಗಿದ್ರೆ ಅಂತ ಹೇಳಿದ್ವಿ. ಅಕ್ಟೋಬರ್ ಫಸ್ಟ್ ವೀಕು ಇದು ವಾಟ್ಸ್ಆ್ಯಪ್ ಮೆಸೇಜಲ್ಲೂ ಬಂದಿದೆ ಅವರದ್ದು.
ನಾವು ಬೇರೆ ಮನೆ ನೋಡ್ಕೊಳ್ತೀವಿ ಅಂದರು. ಆಯಿತು ಅಂತೇಳಿದ್ರೆ ಎರಡು ತಿಂಗಳು ಟೈಮ್ ಕೊಡ್ತೀವಿ ನಿಮಗೆ, ಮನೆ ಚೇಂಜ್ ನೋಡ್ಕೊಳ್ಳಿ ನೀವು ಅಷ್ಟೊತ್ತಿಗೆ ಅಂತ ಹೇಳಿದ್ವಿ ನಾವು. ಆಯಿತು, ಎರಡು ತಿಂಗಳೆಲ್ಲ ನಮ್ಗೆ ಮೂರು ತಿಂಗಳು ಬೇಕಂದರು. ಅದೂ ಆಯಿತು ಅಂತ ಡಿಸೆಂಬರ್ ಎಂಡ್ವರೆಗೆ ಟೈಮ್ ತಗೊಳ್ಳಿ, ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ಎಂಡ್ವರೆಗೆ ತಗೊಳ್ಳಿ, ತೊಂದರೆ ಇಲ್ಲ ಅಂತ ಹೇಳಿದ್ವಿ. ಆಮೇಲೆ ಮನೆ ನೋಡ್ಕೊಂಡ್ರವರು ಡಿಸೆಂಬರ್ ಇಪ್ಪತ್ತ ಒಂಬತ್ತಕ್ಕೆ ಕೀ ಹ್ಯಾಂಡ್ ಓವರ್ ಮಾಡಿದರು. ಆಮೇಲೆ ನಮಗೆ ಫೋನ್ ಮಾಡಿ ಹೇಳಿದರು, ನಾವು ಮನೆ ಖಾಲಿ ಮಾಡಿದ್ವಿ, ನಮ್ಮ ಅಡ್ವಾನ್ಸು ವಾಪಸ್ ಕೊಡಿ ಅಂತ ಹೇಳಿದರು. ಆಯಿತು, ಅಡ್ವಾನ್ಸ್ ವಾಪಸ್ ಕೊಡ್ತೀನಿ, ನಾಳೆ ಬೆಳಿಗ್ಗೆ ನಾನು ಬರ್ತಾ ಇದ್ದೀನಿ ಮಂಗಳೂರಿಗೆ, ಕೀ ತಗೊಂಡುಬಿಟ್ಟು ನಿಮ್ಮ ಅಡ್ವಾನ್ಸ್ ವಾಪಸ್ ಹಾಕ್ತೀನಿ. ಮನೆ ಕ್ಲೀನಿಂಗಿಗೆ ಪೇಂಟಿಂಗಿಗೆ ಒಂದು ತಿಂಗಳು ರೆಂಟು ಅಗ್ರಿಮೆಂಟಲ್ಲಿ ಇರುವ ಹಾಗೆ ಒಂದು ತಿಂಗಳು ರೆಂಟನ್ನು ಕಟ್ ಮಾಡಿಕೊಂಡು ನಿಮ್ಮ ಫುಲ್ ಅಡ್ವಾನ್ಸನ್ನು ವಾಪಸ್ ಕೊಡ್ತೇವೆ ಅಂತ ಹೇಳಿದರು. ಇದು ಎರಡು ದಿವಸದ ಮುಂಚೆ ಫೋನಲ್ಲಿ ಮಾತಾಡಿದ್ದು. ಒಂದು ಫೋನಲ್ಲಿ ಕೂಗಿದ್ಲಂದರೆ ಫ್ರೆಂಡ್ಸ್, ಅದೊಂದು ಅನ್ಮ್ಯಾರಿಡ್ ಲೇಡಿ, ಸಾಫ್ಟ್ವೇರ್ ಇಂಜಿನಿಯರ್. ಒಂದು ಕೂಗಿದ್ಲು ಕೂಗಿದ್ಲು. ನಾನು ನಿಜವಾಗಿ ಹೇಳ್ತೇನೆ ಫ್ರೆಂಡ್ಸ್, ನನ್ನ ಐವತ್ತೈದು ವರ್ಷ ಸರ್ವೀಸಲ್ಲಿ ಒಂದು ಹೆಂಗಸು ಈ ಥರ ಮಾತಾಡಿದ್ದನ್ನು ನನ್ನ ಜನ್ಮದಲ್ಲಿ ನಾನು ನೋಡಲಿಲ್ಲ, ನನ್ನ ಹಸ್ಬೆಂಡೂ ನೋಡಲಿಲ್ಲ ಅಂತೆ, ಕೇಳಲೂ ಇಲ್ಲ ಆಯಿತಾ. ನನ್ನ ಹಸ್ಬೆಂಡ್ ಲೇಡಿ ಅಲ್ವಾ, ಬಾಯಿಗೆ ಬಂದಂಗೆ ಕೂಗ್ತಾ ಇದ್ಲು, ನೀನೊಂಚೂರು ಮಾತಾಡು ಅಂತ ನನ್ನ ಕೈ ಕೊಟ್ಟರು. ನಾನು ಕೂಲಾಗಮ್ಮ, ಯಾಕೆ ಹೀಗೆ ಮಾತಾಡ್ತೀಯಾ, ಕೂಲಾಗು ಅಂತ ಹೇಳಿದ್ರೆ, ಕೂಲಾಗುದೇನು, ಕೂಲಾಗ್ಲಿಕ್ಕೇನಿದೆ, ನಾವು ದುಡ್ಡು ವಾಪಸ್ ಫುಲ್ ವಾಪಸ್ ಕೊಡ್ತೀನಿ ಅಂತ ಹೇಳಿದಿರಲ್ಲ ಅಡ್ವಾನ್ಸು, ಎಲ್ಲಿ ಹೇಳಿದ್ದೀವಿ? ಫಸ್ಟ್ ಅವ್ರು ಇಪ್ಪತ್ತ್ಮೂರು ಆಗಸ್ಟಲ್ಲಿ ಬರುವಾಗನೇ ನಾವು ಹೇಳಿದೀವಂತೆ ಅವಳಿಗೆ, ಫುಲ್ ಅಡ್ವಾನ್ಸ್ ನಿನ್ಗೆ ವಾಪಸ್ ಕೊಡ್ತೀವಿ ಅಂತ. ಅವಳು ಎಗ್ರಿಮೆಂಟಲ್ಲಿ ಏನಿದೆ, ಎರಡನೇ ಅಗ್ರಿಮೆಂಟ್ ರಿನೀವಲ್ಲಾದರೂ ಓದ್ಕೊಳ್ಳಿ ಇಲ್ವಾ ಅಂತ ಕೇಳಿದರೆ, ಅದು ನೀವು ವಾಟ್ಸಪ್ಪಲ್ಲಿ ಕಳಿಸಿದ್ದು ಬ್ಲರ್ ಇತ್ತು, ನಾನು ನೋಡಲಿಲ್ಲ. ವಾಟ್ಸಪ್ಪಲ್ಲಿ ಕಳಿಸಿದ್ದು ಯಾವಾಗ? ಮನೆ ಮಾತುಕತೆ ಆಗಿ ಆವಾಗ ನಾವು ಇಲ್ಲಿ ಬೆಂಗಳೂರಲ್ಲಿದ್ವಲ್ವ, ವಾಟ್ಸಪ್ಪಲ್ಲಿ ಕಳಿಸಿದ್ವಿ ಎಗ್ರಿಮೆಂಟು. ಅದಾಗಿ ಒಂದೇ ವಾರಕ್ಕೆ ಅವಳು ಬೆಂಗಳೂರಲ್ಲೇ ವರ್ಕ್ ಮಾಡುವವಳು, ಇಲ್ಲೇ ಬಂದಿದ್ದಾಳೆ, ಗೆಲೇರಿಯಾ ಮಾಲಲ್ಲೇ ಯಲಹಂಕದಲ್ಲಿ ಬಂದು ಎಗ್ರಿಮೆಂಟ್ ಕಾಪಿ ಕೈ ಕೊಟ್ಟು ಫುಲ್ಲು ಓದಿ ಅಲ್ಲೇ ಕಣ್ಣೆದುರು ಸೈನ್ ಮಾಡಿ ಕೊಟ್ಟು, ಒಂದು ವರ್ಷ ಕೈಯಲ್ಲಿ ಅಗ್ರಿಮೆಂಟ್ ಕಾಪಿ ಇತ್ತು, ಓದ್ಕೊಳ್ಳಿಲ್ವಾ ಎಗ್ರಿಮೆಂಟಲ್ಲಿರೋದು? ಫಸ್ಟ್ ಆಫ್ ಆಲ್ ನಾವು ಎಲ್ಲ ಊರುಗಳಲ್ಲಿ ಇಪ್ಪತ್ತೊಂಬತ್ತು ವರ್ಷ ನಾವು ಬಾಡಿಗೆ ಮನೆಗಳಲ್ಲಿದ್ದು, ಎಲ್ಲ ಊರುಗಳಲ್ಲಿ ನಾರ್ತ್ ಇಂಡಿಯಾದಿಂದ ಹಿಡಿದು ಕರ್ನಾಟಕದ ಸುತ್ತಮುತ್ತ ಗದಗ, ಗುಲ್ಬರ್ಗ ಎಲ್ಲ ಕಡೆ ಬಾಡಿಗೆ ಮನೆಗಳಲ್ಲಿದ್ದು ಅಷ್ಟೂ ಓನರೊಟ್ಟಿಗೆ ಎಲ್ಲ ಓನರ್ಗಳು ನಮ್ಮೊಟ್ಟಿಗೆ ಇವತ್ತಿಗೂ ಫೋನಲ್ಲಿ ಮಾತಾಡ್ತಾರೆ. ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಕಮೆಂಟ್ ಮಾಡ್ತಾರೆ ನನ್ನ ಎಲ್ಲ ಊರಿನ ಓನರ್ಸ್, ಅಷ್ಟು ಚೆನ್ನಾಗಿದ್ದೀವಿ. ಮರುದಿವಸ ನನ್ನ ಹಸ್ಬೆಂಡ್ ಮಂಗಳೂರಿಗೆ ಹೋದರು. ಇಪ್ಪತ್ತೊಂಬತ್ತನೇ ತಾರೀಕಿಗೆ ನಮ್ಮ ಅಪಾರ್ಟ್ಮೆಂಟಿನ ಸೆಕ್ಯೂರಿಟಿ ಕೈಯಲ್ಲಿ ಕೀ ಕೊಟ್ಟು ಹೋಗಿದ್ದಾಳೆ. ನಾನು ನಾಳೆ ಬೆಳಿಗ್ಗೆ ಬರ್ತೇನೆ, ನನ್ನ ಹತ್ರ ಬಂದು ಕೀ ಕೊಡು ಅಂತ ಹೇಳಿದರೆ ಇಲ್ಲ, ಯಾವ ಮುಖ ಇಟ್ಕೊಂಡು ಬರ್ತಾರೆ ಇಂಥವ್ರಲ್ವಾ? ಹಾಗಾಗಿ ಭಾರೀ ಮಾತಾಡಿದ್ಲು. ಆಮೇಲೆ ಕೀ ಕೊಡೋಕ್ಕೆ ಬರೋಕ್ಕೂ ಧೈರ್ಯ ಇಲ್ಲ, ಸೆಕ್ಯೂರಿಟಿ ಕೈಯಲ್ಲಿ ಕೀ ಕೊಟ್ಟು ಮನೆ ಖಾಲಿ ಮಾಡ್ಕೊಂಡು ಹೋದರು. ನೋಡಿ, ಎಲ್ಲಿವರೆಗೆ ಅಂದರೆ ಮನೆ ನೋಡೋಕ್ಕೆ ಬಂದವರನ್ನು ನೋಡೋಕ್ಕೆ ಬಿಡ್ತಿರ್ಲಿಲ್ಲ, ಆಯಿತಾ. ಅವರು ಮೂವತ್ತಕ್ಕೆ ಇಪ್ಪತ್ತೊಂಬತ್ತಕ್ಕೆ ಖಾಲಿ ಮಾಡ್ಕೊಂಡು ಹೋದರು. ಮೂವತ್ತರ ಬೆಳಿಗ್ಗೆ ನನ್ನ ಯಜಮಾನರು ಮಂಗಳೂರಿಗೆ ಹೋಗಿ ಮೂರು ದಿವಸ ಮನೆ ಪೇಂಟಿಂಗ್ ಎಲ್ಲ ಮಾಡಿಸಿ, ಫುಲ್ ಮನೆ ಕ್ಲೀನ್ ಮಾಡಿಸಿ, ಪ್ರತಿ ಒಂದು ಮಾಡಿ ಮನೆ ಚಕಚಕ ಕಾರ್ಪೆಂಟರನ್ನು ಕಲ್ ಕರೆಸಿಬಿಟ್ಟು ವಾರ್ಡ್ರೋಬ್ಸನ್ನೆಲ್ಲ ಅದಕ್ಕೆ ಸ್ವಲ್ಪ ಆಯಿಲೆಲ್ಲ ಹಾಕಿ ನೀಟ್ ಮಾಡಿಸಿ, ಕಿಚನ್ ಡ್ರಾಯರ್ಸನ್ನೆಲ್ಲ ಪ್ರತಿ ಒಂದು ಮಾಡಿಸಿದ್ದಾರೆ. ಆವತ್ತು ಸಂಜೆನೇ ಒಂದು ಫ್ಯಾಮಿಲಿ ಮನೆ ನೋಡೋಕ್ಕೆ ಬಂದರು. ನನ್ನ ಹಸ್ಬೆಂಡಿಗೆ ಗೊತ್ತೂ ಇಲ್ಲ, ಅವನು ಬ್ರೋಕರ್ ಕರ್ಕೊಂಡು ಬಂದ ಇದ್ದಕ್ಕಿದ್ದಾಗೆ. ಅವರು ನೋಡ್ತಿದ್ದಾಗೆ ಅವ್ರಿಗೆ ಇಷ್ಟ ಆಗಿಬಿಡ್ತು ಮನೆ, ಆಯಿತಾ. ಇಷ್ಟ ಆಯಿತು. ಅವ್ರು ಮರುದಿವಸ ನಮ್ಮ ಪುರೋಹಿತರನ್ನು ಕೇಳ್ತೀವಿ ನಾವು, ಸೂಟ್ ಆಗತ್ತಾ ಇಲ್ವಾ ನಮಗೆ ಅಂತ ತೋರಿಸ್ತೇವೆ ಅಂತ ಹೇಳಿದರು. ನನ್ನ ಹಸ್ಬೆಂಡ್ ವಾಪಸ್ ಬಂದರು ಬೆಂಗಳೂರಿಗೆ. ಬ್ರೋಕರ್ ಮರುದಿವ್ಸನೂ ತೋರಿಸಿದ್ರು, ಪುರೋಹಿತರನ್ನ ಕರ್ಕೊಂಡೋಗಿ ತೋರಿಸಿದ್ರು ಅವ್ರ ಮನೆ. ಅಷ್ಟು ಚೆನ್ನಾಗಿ ಬರುತ್ತೆ ಅಂದರು. ನಮ್ಮದು ಮನೆ ಡೀಲೂ ಆಗೋಯ್ತು, ಎಗ್ರಿಮೆಂಟು ಆಗೋಯ್ತು, ಇನ್ನು ಎರಡು ವಾರಕ್ಕೆ ರಿಜಿಸ್ಟ್ರೇಷನ್ನು ಇದೆ. ಇಂಥ ಜನರು ಮನೆ ಪರ್ಚೇಸ್ ಆಗೋಕ್ಕೆ ತಗೊಳ್ಳೋಕ್ಕೆ ಅಂತ ನೋಡೋಕ್ಕೆ ಬರುವವ್ರನ್ನ ನೋಡೋಕ್ಕೆ ಬಿಡಲಿಲ್ಲ. ನೋಡಿ, ಒಂದೊಂದು ಕಂಟಕ ಹೇಗೆ ಮುಗಿದು ಬಿಡತ್ತೆ ಅನ್ನೋದಕ್ಕೆ ಅವರು ಹೋಗಿದ್ದೇ ಹೋಗಿದ್ದು, ಮನೇನೂ ಡೀಲ್ ಆಗಿಬಿಡ್ತು. ಎಂಥ ಟೈಮ್ಗಳು ಹೇಗಿರುತ್ತೆ ನೋಡಿ ಫ್ರೆಂಡ್ಸ್. ಯಾರಿಗೆ ಇದರಿಂದ ಆಗಿರೋದು? ಬಾಯಿಗೆ ಬಂದಂಗೆ ಮಾತಾಡಿದ್ಲು ಅವಳು. ಇಂಥ ಜನಗಳು ಇರ್ತಾರೆ ನೋಡಿ. ಅಯ್ಯೋ, ಓನರ್ಗಳು ಬಾಡಿಗೆ ಅವ್ರಿಗೆ ತೊಂದರೆ ಕೊಡ್ತಾರೆ, ಬಾಡಿಗೆ ಅವ್ರಿಗೆ ತೊಂದರೆ ಕೊಡ್ತಾರೆ ಅಂತ ಸುಮಾರು ವಿಡಿಯೋಗಳನ್ನು ನೋಡಿದ್ವಿ ನಾವು. ಬಟ್ ನಮಗೆ ನಾವಿರೋದು ಬೆಂಗಳೂರಲ್ಲಿ, ಅವ್ರಿಗೆ ಬಾಡಿಗೆ ಕೊಟ್ಟಾವಾಗಿಂದ ನಾವು ಒಂದು ದಿನಕ್ಕೆ ಅವ್ರ ಹತ್ರ ಹೋಗಿ ನೀವು ಮನೆ ಹೇಗಿಟ್ಕೊಂಡಿದ್ದೀರಿ ಏನೇನೂ ನಾವು ನೋಡ್ತಿರ್ಲಿಲ್ಲ, ಏನೂ ಮಾಡ್ತಿರ್ಲಿಲ್ಲ. ಅಷ್ಟು ಆಗಿನೂ ಬಾಯಿಗೆ ಬಂದು ಅವ್ರ ಮನೇಲಿ ಒಂದು ಪಾಪುನೂ ಇತ್ತು, ಅದು ಇದ್ದಲ್ಲೆಲ್ಲ ಗೀಚಿ ಇಟ್ಟಿತ್ತು, ಎಲ್ಲ ಮಾಡಿದರು. ಬಾಡಿಗೆ ಅವ್ರನ್ನ ಬಿಡಿಸಿದ್ದೇ ತಡ, ಮನೆ ಫುಲ್ ಪೇಂಟಿಂಗ್ ಆಗಿ ಕ್ಲೀನ್ ಮಾಡಿದ್ದು, ನಮ್ಮದು ಸೇಲು ಆಗೋಯ್ತು. ಅದೇ ಹೇಳಿದ್ನಲ್ಲ, ಒಂದೊಂದು ಟೈಮ್ ಹೇಗಿರುತ್ತೆ, ಎಂತೆಂಥ ಜನಗಳಿರ್ತಾರೆ ಎಲ್ಲ. ಓದಿದ ತಕ್ಷಣ ಪ್ರಪಂಚ ಜ್ಞಾನ ಅನ್ನೋ ಸ್ವಲ್ಪ ಇರಬೇಕು ಮನುಷ್ಯಂಗೆ. ಓದಿದ ತಕ್ಷಣ ಪೂರ್ತಿ ನಾಲೆಜ್ ನಮ್ಮ ಹತ್ರ ಇದೆ ಅಂತ ತಿಳ್ಕೊಳ್ಳೋರು ಇರ್ತಾರಲ್ಲ, ಅವ್ರ ಜೀವನದಲ್ಲಿ ಮೇಲೆ ಹೋಗೋಕ್ಕೆ ಸಾ ಚಾನ್ಸೇ ಇಲ್ಲ, ಸಾಧ್ಯನೂ ಇಲ್ಲ. ಮಾಡಿದ್ದುಣ್ಣೋ ಮಹಾರಾಯ ಗಾದೆ ಮಾಡಿದಾರಲ್ವ, ತಲೆ ಮೇಲೆ ಹಾಕಿದ ನೀರು ಯಾಕೆ ಕಾಲುವರೆಗೆ ಬರುತ್ತೆ ಅಂತ ಗಾದೆ ಯಾಕೆ ಮಾಡಿದ್ದಾರೆ? ಇವನ್ನೆಲ್ಲ ಅನುಭವಿಸಲೇಬೇಕು ಅಲ್ವಾ? ಯಾರು ತಪ್ಪು ಮಾಡ್ತಾರೆ? ನಾವು ತಪ್ಪು ಮಾಡಿದರೆ ನಾವು ಅನುಭವಿಸ್ತೇವೆ, ಇನ್ನೊಬ್ರು ತಪ್ಪು ಮಾಡಿದರೆ ಅವರು ಅನುಭವಿಸ್ತಾರೆ ಅಲ್ವಾ? ಎಷ್ಟು ಹಿಂಸೆ ಮಾತಾಡಿದ್ರಂದರೆ ಆವತ್ತು ಇಪ್ಪತ್ತ ಏಳನೇ ತಾರೀಕು ಸಂಜೆ ಅಂತ ಕಾಣುತ್ತೆ, ಒಂದು ಡಿಸೆಂಬರ್ ಇಪ್ಪತ್ತೇಳನೇ ತಾರೀಕು ಸಂಜೆ ಒಂದು ಮಾತಾಡಿದ್ಲು ಆಡಿದ್ಲು ಅಂದರೆ ನಾನು ಹೇಳಿದ್ನಲ್ಲ, ಪ್ರಪಂಚದಲ್ಲಿ ನಾನು ಈ ಥರ ಬಾಯಿಯವರನ್ನು ನಾನು ನೋಡೂ ಇರಲಿಲ್ಲ. ಹೀಗೆಲ್ಲ ನಡೀತು ಫ್ರೆಂಡ್ಸ್. ನಾವು ಇಷ್ಟು ವರ್ಷ ಬಾಡಿಗೆ ಮನೆಗಳಲ್ಲಿದ್ವಿ. ಇಪ್ಪತ್ತೊಂಬತ್ತು ವರ್ಷ ನಾವು ಬಾಡಿಗೆ ಮನೆಗಳಲ್ಲಿದ್ವಿ. ನಮ್ಮದು ಇನ್ನೊಂದು ಹಾಸನದಲ್ಲೊಂದು ಮೊದಲೊಂದು ಮನೆ ಇತ್ತು, ಅದನ್ನು ಬಾಡಿಗೆ ಕೊಟ್ಟಿದ್ವಿ. ನಮಗೆಲ್ಲ ಎಕ್ಸ್ಪೀರಿಯನ್ಸು ಇದೆ. ನಾವು ನಾರ್ತ್ ಇಂಡಿಯಾಕ್ಕೆ ಹೋದವಾಗ ಆ ಮನೆಗಳನ್ನು, ನಮ್ಮ ಹಾಸನ ಮನೆ ಬಾಡಿಗೆ ಕೊಟ್ಟು ನಾವು ನಾರ್ತ್ ಇಂಡಿಯಾಕ್ಕೆ ಹೋದ್ವಿ. ಆಮೇಲೆ ನಾವು ಅದನ್ನು ಸೇಲ್ ಮಾಡಿದ್ವಿ. ಅಂತೂ ಎಲ್ಲೂ ಇಂಥ ಎಕ್ಸ್ಪೀರಿಯನ್ಸ್ ಜೀವನದಲ್ಲೇ ಫಸ್ಟ್ ಇದು. ಬಾಡಿಗೆದಾರರು ಈ ಥರ ಮಾತಾಡಿರೋದು. ಅದು ಏನು ಓನರ್ ಪಕ್ಕದಲ್ಲಿದ್ದು ತೊಂದರೆ ಕೊಡ್ತಾರೆ ಹಾಗೆಲ್ಲ ಇದ್ದರೆ ಓಕೆ. ನಾವು ಕೊಟ್ಟ ನಂತರ ನಾವು ನೋ ಕೊಡುವಾಗಲೂ ನಾವಲ್ಲಿ ಹೋಗಲಿಲ್ಲ. ನಮ್ಮ ಎದುರುಗಡೆ ಮನೆಯವರೇ ಎಲ್ಲ ಮಾತಾಡಿ ಎಲ್ಲ ಮಾಡಿಸ್ಕೊಟ್ಟಿದ್ದು. ಎಂತೆಂಥ ಜನ ಇರ್ತಾರೆ ನೋಡಿ ಫ್ರೆಂಡ್ಸ್, ಅಲ್ವಾ? ಎಲ್ಲ ಆಗೋದು ಒಳ್ಳೇದಕ್ಕೆ ಅಂತ ಹೇಳ್ತಾರಲ್ವಾ, ಪಾಠ ಇವೆಲ್ಲ. ಅದಕ್ಕೆ ನಾವೇನು ಯೋಚನೆ ಮಾಡಿದ್ವಿ, ಈಗ ಒಂದ್ಸಲ ಕ್ಲೀನಿಂಗ್ ಮಾಡಿ ಬೀಗ ಹಾಕಿ ಮೂರು ತಿಂಗಳು ಬಾಡಿಗೆ ಕೊಡೋದೇ ಬೇಡ, ಆರಾಮ ಇಟ್ಬಿಡೋಣ. ನಮಗೆ ಮಂಗಳೂರಿಗೆ ಹೋದವಾಗ ಇದ್ದು ಬರೋಕ್ಕಾಯಿತು, ಆಮೇಲೆ ಸೇಲ್ ಮಾಡೋದಾ ಬಾಡಿಗೆ ಕೊಡೋದಾ ಅಂತ ಮತ್ತೆ ಏಪ್ರಿಲ್ ನಂತರ ಯೋಚನೆ ಮಾಡೋಣ ಅಂತ ಸುಮ್ಮನಾಗಿದ್ವಿ. ಯಾಕಂದರೆ ಇಂಥ ಪಾರ್ಟಿಗಳೆಲ್ಲ ನೋಡಿ ಎಕ್ಸ್ಪೀರಿಯನ್ಸ್ ಆಗಿಬಿಡ್ತಲ್ಲ, ಹೆದರಿಕೆ ಬಂದುಬಿಡ್ತು ಇಂಥ ಜನಗಳೊಟ್ಟಿಗೆ. ಯಾಕಂದರೆ ಒಂದು ವಯಸ್ಸಿಗೂ ಬೆಲೆ ಇಲ್ಲ ಅಂತಂಥ ಮಾತು ಇಷ್ಟು ಸಣ್ಣ ಮಕ್ಕಳಿಂದ, ನಮ್ಮ ಮಕ್ಕಳಕ್ಕಿಂತ ನಮ್ಮ ಮಕ್ಕಳ ವಯಸ್ಸಿರ್ಬೋದು ಅಂಥವರಿಂದ ಇಂತಿಂಥ ಮಾತು. ಯಾರೋ ಒಂದು ವಯಸ್ಸಾದವ್ರು ಹೇಳಿದ್ರೆ ಅವ್ರ ವಯಸ್ಸಿಗೆ ಬೆಲೆ ಕೊಡುವ, ನಿಮಗೆ ತಲೆ ಒಳಗೆ ಏನೂ ಇಲ್ಲ, ನಿಮ್ಗೆ ಬುದ್ಧಿನೇ ಇಲ್ಲ, ನಮಗೇನು ಪ್ರಪಂಚ ಜ್ಞಾನ ಇಲ್ವಂತೆ ಪೂರ್ತಿ. ಅದೇ ಅವ್ರ ಹತ್ರ ಇದೆ ಪ್ರಪಂಚ ಜ್ಞಾನ ಪೂರ್ತಿ. ಮುಂದೆ ಗೊತ್ತಾಗತ್ತಲ್ಲ ಯಾರಿಗೆ ಜ್ಞಾನ ಇರೋದು ಯಾರಿಗಿಲ್ಲ ಅನ್ನೋದು. ಮುಂದೆ ಆ ಭಗವಂತ ಇದ್ದಾನೆ, ಎಲ್ಲನೂ ನೋಡ್ಕೊಳ್ಳೋಕ್ಕೆ ಕಾಯೋಕ್ಕೆ ಅವನಿದ್ದಾನೆ. ಆದರೆ ನಮಗಂತೂ ಒಳ್ಳೇದು ಮಾಡ್ದ ಭಗವಂತ. ಅವ್ರು ಯಾವಾಗ ಬಿಟ್ಟು ಹೋದ್ರೋ ಕಂಟಕ ಕಳೀತು ನಮ್ಮದು. ಮೂರೇ ದಿವಸದ ಒಳಗಡೆ, ಮೂರೇ ದಿವಸಕ್ಕೆ ನಮ್ಮ ಮನೇನೂ ನಾವು ಅದೇ ಹೇಳಿದ್ನಲ್ಲ, ಇನ್ನು ಮೂರು ತಿಂಗಳು ಬೀಗ ಹಾಕಿ ಇಡೋಣ, ನಮಗೆ ಕೆಲವು ಕೆಲಸಕ್ಕೆ ಹೋಗೋಕ್ಕಿತ್ತು ಮಂಗಳೂರಿಗೆ, ಹೋಗಿ ಇದ್ದು ವಾಪಸ್ ಬಂದ್ರಾಯ್ತು. ನಮ್ಮ ಮನೆಯಲ್ಲಿ ಫುಲ್ಲಿ ಫರ್ನಿಶ್ಡ್ ಮನೆ ಫ್ರೆಂಡ್ಸ್ ಅದು. ಎ ಸಿಯಿಂದ ಹಿಡಿದು ಕಾಟ್ಗಳು, ಎಕ್ವಾಗಾರ್ಡು, ಸೋಫಾ ಸೆಟ್ಟು ಪ್ರತಿ ಒಂದು ಇರುವಂಥ ಮನೆ ಅಂತ ವುಡ್ ವರ್ಕ್ ಮಾಡಿಸಿದ್ದೀವಿ, ಎಲ್ಲ ಇತ್ತು. ನಾವು ಇದ್ದು ಬಂದ್ರಾಯಿತು, ಆಮೇಲೆ ಏಪ್ರಿಲ್ ಮೇ ನಂತರ ಬಾಡಿಗೆ ಬಗ್ಗೆ ಯೋಚನೆ ಮಾಡೋಣ ಅಂತ ತಿಳ್ಕೊಂಡಿದ್ವಿ. ಬಟ್ ನಾವು ಒಂದು ಯೋಚನೆ ಮಾಡಿದರೆ ದೇವರು ಇನ್ನೊಂದು ಒಳ್ಳೆಯದನ್ನೇ ತಂದಿಡ್ತಾನಲ್ವಾ, ತಂದಿಟ್ಟಿರ್ತಾನೆ. ಒಳ್ಳೆಯವರಿಗೆ ಒಳ್ಳೆ ಕಾಲ ಇದೆ ಅನ್ನೋದಕ್ಕೆ ಇವೆಲ್ಲ ಒಂದು ಎಕ್ಸಾಂಪಲ್ಗಳು. ಮೂರೇ ದಿನಕ್ಕೆ ಮನೆ ನೋಡ್ತಿದ್ದಾಗೆ ತುಂಬ ಮನೆಗಳನ್ನು ನೋಡಿದ್ರಂತೆ ಅವರು. ಮನೆ ನೋಡ್ತಿದ್ದಾಗೆ ಇಷ್ಟ ಆಯಿತು, ಒಪ್ಪಿನೂ ಆಯಿತು, ಎಗ್ರಿಮೆಂಟು ಆಗೋಯ್ತು. ಇನ್ನು ಎರಡು ಮೂರು ವಾರದಲ್ಲಿ ರಿಜಿಸ್ಟ್ರೇಷನು ಆಗೋಗತ್ತೆ ಅಂತ ಒಳ್ಳೆಯ ಸಮಯ ಕೂಡಿ ಬಂದಾವಾಗ ಅದನ್ನು ತಡೆಯೋಕ್ಕೆ ಯಾರತ್ರೂ ಸಾಧ್ಯ ಇಲ್ಲ. ಹೀಗೆಲ್ಲ ಇರುತ್ತೆ ಫ್ರೆಂಡ್ಸ್. ಯಾ ಏನು ತೊಂದರೆ ಕೊಡದೆ ನಮ್ಮಷ್ಟಕ್ಕೆ ನಾವಿಲ್ಲಿದ್ದು ಇಂಥ ಮಾತುಗಳನ್ನು ಅಂಥವ್ರ ಬಾಯಲ್ಲಿ ಕೊನೆಯಲ್ಲಿ ಕೇಳಬೇಕಾಗತ್ತೆ. ನಾವೇನು ಬೇ ಒಂದು ದಿವಸ ಅವಳ ಫೋನ್ ಮಾತು ಕೇಳಿ ತುಂಬ, ಯಾಕಂದರೆ ನಮ್ಮ ಲೈಫಲ್ಲೂ ನಮಗೆ ಮಾತಾಡಿದ್ದು ಈ ಥರದ್ದು ಯಾರ ಹತ್ರ ಕೇಳಿನೂ ಗೊತ್ತಿಲ್ಲ, ನಾವಂತೂ ಯಾರಿಗೂ ಮಾತಾಡುವವರು ಅಲ್ಲ. ಕೇಳಿ ತುಂಬ ತಲೆಬಿಸಿ ಆಗಿತ್ತು ನನಗೆ, ಯಜಮಾನರಿಗೆ. ಬಟ್ ಮರುದಿವಸ ಹೋಗಿ ನನ್ನ ಯಜಮಾನರು ಕೀ ಇಸ್ಕೊಳ್ತೇನೆ ಅಂತಿದ್ರು. ಹೋಗಿ ಹೇಳಿದರು ಫೋನಲ್ಲಿ, ಮೂವತ್ತರ ಬೆಳಿಗ್ಗೆ ಬರ್ತೇನೆ, ನನಗೆ ಕೀ ಹ್ಯಾಂಡ್ ಓವರ್ ಮಾಡು ಅಂತ ಹೇಳಿದರು. ಇಪ್ಪತ್ತೊಂಬತ್ತಕ್ಕೆ ಬಂದು ಸಂಜೆ ಕತ್ಲಾದ ಮೇಲೆ ಸೆಕ್ಯೂರಿಟಿ ಕೈಯಲ್ಲಿ ಕೊಟ್ಟು ಓಟ. ನಾನೇನು ತಪ್ಪು ಮಾಡಲಿಲ್ಲ ಅನ್ನುವರು ಧೈರ್ಯವಾಗಿ ಫೇಸ್ ಮಾಡಬೇಕಲ್ವಾ? ಎಲ್ಲಿಂದ ಫೇಸ್ ಮಾಡೋದು? ಎಜುಕೇಟೆಡ್ ಪೀಪಲ್ ಎಗ್ರಿಮೆಂಟ್ ಓದ್ಕೊಳ್ಳಿಲ್ಲ, ಇಂಥದ್ದಕ್ಕೆ ಏನು ಹೇಳ್ತೀರಾ ನೀವು? ಆಮೇಲೆ ಮೊನ್ನೆ ಮಂಗಳೂರಿಗೆ ಹೋದವಾಗ ಗೊತ್ತಾಯಿತು, ಅವರು ನಮ್ಮ ಮನೆಗೆ ಬರುವ ಮುಂಚೆ ಬ್ರೋಕರ್ ಮೂಲಕ ಮನೆ ನೋಡಿದರು. ಆ ಬ್ರೋಕರಿಗೆ ಅವ್ರ ಕಮಿಷನ್ನೂ ಕೊಡಲಿಲ್ಲ ಅಂತೆ ಅವಳು. ಅವನತ್ರ ಗುದ್ದಾಡಿ ಅವನೊಟ್ಟಿಗೆ ಜಗಳ ಮಾಡಿಕೊಂಡು ಕಮಿಷನ್ನು ಕೊಡಲಿಲ್ಲ ಅಂತೆ. ನಮ್ಮ ಕಮಿಷನ್ ನಾವು ಕರೆಕ್ಟಾಗಿ ಬ್ರೋಕರಿಗೆ ಕೊಟ್ಟಿದ್ದೀವಿ, ಅವ್ರ ಕಡೆಯಿಂದನೂ ಕೊಡಬೇಕಲ್ವಾ? ಆ ಕಮಿಷನ್ನೂ ಮೋಸ ಮಾಡಿದವಳಂತೆ. ನೋಡಿ ಎಂತೆಂಥ ಜನಗಳಿರ್ತಾರೆ ಅಂತ. ಆಗುವುದೆಲ್ಲ ಒಳ್ಳೆಯದಕ್ಕೆ ಅಂತೂ ನಮಗೆ ನಿಶ್ಚಿಂತೆ, ಯಾವ ಆ ಬಾಡಿಗೆದಾರರ ತಲೆ ಬಿಸಿ ಯಾವುದು ಬೇಡವೇ ಬೇಡಪ್ಪ ಅಂತೂ ಒಳ್ಳೆ ಜನ ತಗೊಳ್ತಾ ಇದ್ದಾರೆ. ಯಾ ಮುಂದೆ ನಿಮಗೆ ನಾನು ಬೇರೆ ವಿಷಯಗಳ ಜೊತೆಗೆ ಸಿಗ್ತಾ ಇರ್ತೇನೆ. ಈ ಥರದ ಜನರು ಇರ್ತಾರೆ. ನಮ್ಮಷ್ಟಕ್ಕೆ ನಾವಿದ್ದರೂ ಓನರ್ಗಳು ಬೇರೆ ಊರಲ್ಲಿದ್ದರೂ ಅಲ್ಲಿ ಕಾಲು ಹಾಕದಿದ್ದರೂ ಈ ಥರ ತೊಂದರೆ ಕೊಡುವಂತಹ ಎಜುಕೇಟೆಡ್ ಪೀಪಲ್ಲು ಇರ್ತಾರೆ ಅಂತ ನಿಮಗೆ ತಿಳಿಸೋಕ್ಕೆ ಈ ವಿಡಿಯೋ ಮಾಡಿದೆ ನಾನು. Shyamala Vlogs ಇಷ್ಟ ಆಗ್ತಾ ಇದೆ ಅಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಎಲ್ಲರಿಗೂ, ನಮಸ್ತೆ.